ಹೊಲ್ದಕ್ಕೆ ಹೋಗ್ತೀವಿ ನಾವು.
ಏನ್ರ ಮಾಡ್ತಿದ್ದೀರಾ ಮಕ್ಳು ಎಲ್ಲರೂ? ಏನ ಗಿರಿಗಿಟ್ಲೆನಾ ಏನ್ ಹಂಗಂದ್ರೆ? ನೋಡ್ತೀನಿ, ಏನೋ ಆಟ ಆಡ್ತಿದ್ದಾರೆ ಎಲ್ಲರೂ. ನೀನು ಜಾಯ್ನ್ ಆಗ್ತೀಯಾ?
ಇಲ್ಲ.
ಏನ್ ಆಟ, ಏನ್ ಆಟ ಇದು?
ಕಲ್ಲಮಣ್ಣ ಕಲ್ಲು.
ಅದು ತರಲೆ ಅವನು ಹೇಳಂದ್ರೆ ನೋಡು. ಹಾಯ್, ಹಲೋ, ನಮಸ್ತೆ, welcome back to my channel. ನಾನು ಇವತ್ತು ಊರಿಗೆ ಬಂದಿದ್ದೆ. ಏನೋ ನಮ್ಮ ಮಾವ ಸ್ವಲ್ಪ ಕೆಲಸ ಮಾಡಿಸ್ಬೇಕು ಹೊಲ್ದತ್ರ ಅಂತ ಹೇಳ್ತಾಯಿದ್ರು. ಸೊ ಅದಕ್ಕೋಸ್ಕರ ಮನೇಲಿ ಕುತ್ಕೊಂಡು ಏನು ಮಾಡಲಿ, ಬೋರ್ ಆಗ್ತಿದೆ, ಸಂಡೇ ಬೇರೆ ಅಲ್ವಾ. ನನ್ನ ಹಸ್ಬೆಂಡ್ ಎಲ್ಲ ಬಂದರು, ಅದಕ್ಕೆ ನಾನು ಅವ್ರ ಜೊತೆ ಬಂದಿದ್ದೀನಿ.
ಜ್ಯೂಸ್ ಕುಡಿಯ?
ಕುಡಿತೀಯ ಚಿನ್ನಿ ಜ್ಯೂಸು?
ಕುಡಿಯಲ್ವಾ? ಏಕೆ ನಮ್ಮ ಮನೇಲಿ ಕುಡಿಯಲ್ವಾ ನೀನು? ದೊಡ್ಡಮ್ಮ ಬೇಡವಾ? ಮತ್ತು ದಿವ್ಯಕ್ಕೆ ಏನಕ್ಕೆ ಬೇಕು? ದಿವ್ಯನ ಕಳ್ಸಲ್ಲ ಈಗ. ದಿವ್ಯಾ ಹೋಗ್ಬೇಡ, ಬಾರೆ ನೀನು, ಬಾರೆ. ಮತ್ತು ನಮ್ಮನೆ ಜ್ಯೂಸ್ ಕುಡಿ. ಮತ್ತೆ ನೀನು ಈಗ ಕುಡಿದ್ಯಾ? ಹ್ಞೂ, ಓಕೆ.
ಇದು
ಅದು ಏನೋ, ಇದು ಏನೋ ವಾಸ್ತು ಗಿಡ.
ಕ್ಯಾಕ್ಟಸ್ ತಾನೇ? ಇದು ಮನೇಲಿ ಇದು ಚಿಕ್ಕದಾಗಿತ್ತಲ್ಲ ಅವತ್ತು ಬಂದಾಗ, ಎಷ್ಟು ದೊಡ್ಡದಾಗಿ ಬೆಳೆದೈತೆ ಕ್ಯಾಕ್ಟಸ್. ಇಲ್ಲ ಚಿನ್ನಿ, ಡಾಗಿ ಸೈಲೆಂಟಾಗಿ ಪಚ್ಚಂಡ್ಬಿಟ್ಟೈತಿ ಇವತ್ತು. ಬಾವು ಅಂತೇನು ಬೊಗಳ್ತಿಲ್ಲ. ಹುಚ್ಚುತ್ತಿ ಬಂದಾಗ ಹೆಂಗೆ ಬೊಗಳು ಬಡ್ಕೊಂತ ಇತ್ತು. ಏನು ನಿಮ್ಮ ಡಾಗಿ ಹೆಸರು? ರಿಂಕು. ನಮ್ಮ ಅತ್ತೆಯವರ ಅಕ್ಕ. ಅಕ್ಕ ತಾನೇ ಆಂಟಿ? ಅಕ್ಕ ಅಕ್ಕನೇ. ನಮ್ಮ ಅತ್ತೆಯವ್ರ ಅಕ್ಕನ ಮನೆಗೆ ಬಂದಿದ್ವಿ, ಕರೆದ್ರು ಅವ್ರ ಸೊಸೆ ಅಂದ್ಬಿಟ್ಟು. ಮನೆಗೆ ಎಲ್ಲರೂ ನೆಂಟರು ಬಂದಿದ್ದಾರೆ. ಇವಳು ದಿವಿಂಗ್ ಸ್ವಲ್ಪ ನಾಚಿಕೆ ಜಾಸ್ತಿ, ಹಂಗು ನಾನು ತೋರ್ಸೋದು ಬಿಡಲ್ಲ. ನೋಡ್ರಿ, ನಾಚಿಕೆಯಿಂದ ಹೆಂಗೆ ತಲೆ ತಿರುಗಿಸ್ತಿದ್ದಾಳೆ. ಎಲ್ಲ ದಿವ್ಯಾ ಮುಖ ತೋರಿಸ್ಬಿಟ್ಟೆ.
ಹೆಂಗ್ ಬಂದಿದ್ದು ಊರಿಗೆ?
ಸುಮ್ಮನೆ.
ಏನ್ ಕೆಲಸ ಮಾಡೋದು ನಿಮ್ಮ ಅಪ್ಪ ಇಲ್ಲಿ ಹಳ್ಳಿಗೆ?
ಏನು ಮಾಡ್ತಿದ್ಯಾ ರಮ್ಯಾ? ಎಲ್ಲಿ ರಮ್ಯಾ? ಏನ್ ಮಾಡಿಸ್ತಿದ್ಯಾ? ಏನ್ ಮಾಡಿಸ್ತಿದ್ಯಾ? JCBಲಿ ತೂತ್ ಮಾಡಿಸ್ತಿದ್ಯಾ? ಏನ್ ತೂತ್ ಮಾಡಿಸ್ತಿದ್ಯಾ ಚಿನ್ನಿ? ಗೊತ್ತಿಲ್ಲ ಏನ್ ಮಾಡ್ತಿದ್ದಾರೆ ಅಂತ ಅಷ್ಟೇ. ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಆಟಾಡ್ತಿದ್ದಾರೆ ಇಲ್ಲಿ ಊರಲ್ಲಿ. ಏನೆಲ್ಲ ಏನು ಮಾಡ್ತಿದ್ದೀರ ಎಲ್ಲರೂ ನೀವು ಇಲ್ಲಿ? ಸ್ಕೂಲ್ ರಜಾನ ಎಲ್ರಿಗೂ? ಏನು ಓದ್ತಿರೋದೆಲ್ಲ? ಏನು ಓದ್ತಿದ್ಯಾ ಪುಟ್ಟ ನೀನು? ಆ? ಸ್ಕೂಲಿಗೆ ಹೋಗಲ್ವಾ? ಅಂಗನವಾಡಿಗೆ ಹೋಗ್ತೀಯಾ? ಎಲ್ಲರೂ ಅಂಗನವಾಡಿಗೆ ಹೋಗೋದು?
ಇಲ್ಲ.
ಮತ್ತೆ?
ಇವನು UKG, ಅವಳು ಫಸ್ಟ್ ಸ್ಟ್ಯಾಂಡರ್ಡು, ಇವಳು LKG.
LKG ನೀನು? ಎಲ್ಲರೂ ಆಟ ಆಡ್ತಿದ್ದೀರಾ?
ಫಿಫ್ತು, ಇವನು ಅಂಗನವಾಡಿ.
ಈ ಪುಟ್ಟದು
ಹುಟ್ಟಿದ.
ಇದೆಲ್ಲ ಇದೇ ತಾನೇ ಮಾವಿನಕಾಯಿ ಬೀಳೋದು. ಪುಟ್ ಪುಟ್ಟದು ಎಷ್ಟು ಕ್ಯೂಟಾಗಿದೆ.
ಹಾಂ, ಅದೇ.
ಯಾರ್ದೋ ಬೇರೆ ಇರ್ತದೆ. ಆಮೇಲೆ ಎಷ್ಟು ಚೆನ್ನಾಗಿ ಬೆಳೆದಿದೆ,
ಪೀಚಿ ಹೂವನೇ ಪೀಚಾಗೋದು ಕಾಯಿಗಳು ಕಾಯಾಗಿ ಬಿಡ್ತದೆ.
ಕಾಯಿ ಆಗುತ್ತೆ. ಅಲ್ಲೋಡಿ ಮಾವಿನಕಾಯಿ ಮರ ಎಷ್ಟೊಂದು ಪುಟ್ ಪುಟ್ಟು ಇದು ಬೆಳೆದಿದೆ ಫ್ಲವರ್ಸ್. ನನಗಿಷ್ಟಪ್ಪ ಮಾವಿನಕಾಯಿ ಅಂದರೆ ಚಿಕ್ಕ ವಯಸ್ಸಿನ ತುಂಬ ಇಷ್ಟ. ಚಿಕ್ಕ ವಯಸ್ಸಲ್ಲಿ ಸಮ್ಮರ್ ಸೀಸನ್ ಬಂದುಬಿಟ್ರೆ ಸಾಕು, ಮಾವಿನಕಾಯಿ ಎಲ್ಲೆಲ್ಲೂ ಮಾವಿನಕಾಯಿಗಳೇ. ಅವಾಗ ತುಂಬ ತಿಂತಾ ಇರ್ತೀವಿ. ಇವಾಗ ಆಮೇಲೆ ದೊಡ್ಡವರಾದ್ಮೇಲೆ ಏನೇನು ತಿಂತಿದ್ವೋ ಚಿಕ್ಕ ವಯಸ್ಸಲ್ಲಿ ಅದ್ರ ಮೇಲೆಲ್ಲ ಇಂಟ್ರೆಸ್ಟೇ ಹೋಗ್ಬಿಡುತ್ತೆ ನಮಗೆ ತಿನ್ನೋದಕ್ಕೆ. ನನಗಂತೂ ಇವಾಗ ಫಸ್ಟು ಎಷ್ಟು ತಿಂತಾ ಇದ್ನೋ ಇವಾಗ ಅಷ್ಟು ಕಮ್ಮಿ ತಿನ್ನೋದು. ಅಂದರೆ ಅವಾಗ ಅಷ್ಟೇ ಇಷ್ಟ, ತುಂಬ ಅಷ್ಟೇ ಇಷ್ಟ ಇರ್ತೈತಿ, ಯಾವಾಗೂ ಸ್ಟಾಕ್ ಇಟ್ಟಿರ್ತಿದ್ದೆ ನಾನು ಸಮ್ಮರ್ ಬಂದರೆ ಮ್ಯಾಂಗೋಸ್ನಂತೂ. ಬಟ್ ಇವಾಗ ತೀರಾ ಕಮ್ಮಿ ಮಾಡಿಬಿಟ್ಟಿದ್ದೀನಿ, ಯಾಕೋ ತಿನ್ನೋಕ್ಕೆ ಇಷ್ಟ ಆಗಲ್ಲ. ಅಪರೂಪಕ್ಕೆ ತಿಂತೀನಿ, ಸಿಕ್ಕಿದ್ರು ತಗೊಳ್ಳಲ್ಲ ಇವಾಗ. ಹಂಗೆ ಮಾಡ್ತೀನಿ, ಅವಾಗ ಸಿಕ್ಕಿದ್ರು ಬಿಡ್ತಿರ್ಲಿಲ್ಲ, ಯಾವ ಸೀಸನಲ್ಲಿ ಸಿಕ್ಕಿದ್ರು ಬಿಡ್ತಿರ್ಲಿಲ್ಲ, ಅಷ್ಟು ತಿಂತಾ ಇದ್ದೆ ಮ್ಯಾಂಗೋನ. ಇಲ್ಲಿ ನೋಡಿ, ಇಲ್ಲಿ ನೆಲ್ಲಿಕಾಯಿ ಮರದಲ್ಲಿ ಎಷ್ಟೊಂದು ನೆಲ್ಲಿಕಾಯಿ ಬೆಳೆದಿದೆ. ಲಾಸ್ಟ್ ಟೈಮ್ ಬಂದಾಗ ಬೆಳೆದೇ ಇರಲಿಲ್ಲ. ಇಲ್ಲಿ ಗ್ರೇಪ್ಸ್ ಥರ ಇದೆ ನೆಲ್ಲಿಕಾಯಿ. ಚಿಕ್ಕ ವಯಸ್ಸಲ್ಲಿ ಇದನ್ನೆಲ್ಲ ಹುಳಿರೋ ಅಂತ ಐಟಮ್ ಅಂದರೆ ತುಂಬ ತಿಂತಾ ಇದ್ದೀನಿ. ನೋಡಿ ಎಷ್ಟು ಕ್ಯೂಟಾಗಿ ಬೆಳೆದಿದೆ. ಅವ್ರ ಹತ್ರ ಕಿತ್ತಿಸ್ಕೊಂಡ್ವಿ, ಒಂದು ಎರಡೇ ಎರಡು ಕಿತ್ತಿಸ್ಕೊಂಡ್ವಿ. ಯಾರೂ ತಿನ್ನಲ್ಲ ಇವಾಗ ಜಾಸ್ತಿ, ಅದಕ್ಕೆ ಪಾಪ ಕಿತ್ಕೊಂಡಿದ್ರೆ ಜಾಸ್ತಿನೇ ಕಿತ್ಕೊಟ್ಟಿರೋರೆಲ್ಲ. ಎಷ್ಟು ಚೆನ್ನಾಗಿ ಬೆಳೆದಿದೆಲ್ಲ ನೋಡಿ. ಸರ್ ಏನು ಮಾಡ್ತಿದ್ದೀರಾ ಇಲ್ಲಿ?
ನಾವು ಹುಳ್ಳಿಕಾಯಿ ಬೆಳೀತಾ ಇದೀವಿ.
ಏನಿದು ಹುಳ್ಳಿಕಾಯ?
ಹುಳ್ಳಿಕಾಯಿ.
ಇಷ್ಟು ದೊಡ್ಡ ದೊಡ್ಡದಾಗಿ ಬರುತ್ತಲ್ಲ, ಮುರಿದಾಕ್ತಾರಲ್ಲ.
ಅದಲ್ಲ, ಇದು ಹುಳ್ಳಿಕಾಳು ಅಂತ ಇದು.
ಮತ್ತೆ ಹುಳ್ಳಿಕಾಳು ಸಣ್ಣ ಸಣ್ಣಗೆ ಬರುತ್ತಲ್ಲ ಕಾಳ, ಏನು ಮಾಡ್ತೀರಾ ಇದನ್ನ?
ಇದನ್ನ ಮೇಕೆ ಕುರಿ ಹಾಕಂತೀವಿ, ಇಲ್ಲಾಂದ್ರೆ ನಮಗೆ ಬೇಕಾದ್ರೆ ಮಾರ್ಕ.
ಈ ಕಾಳುಗಳೆಲ್ಲ ಬಿಡಿಸ್ತೀರಾ ಹಿಂಗೆ? ಹಾಂ, ಇದೆಲ್ಲ ಒಣಗಿಸ್ಬಿಟ್ಟು
ಇಷ್ಟೇ ಒಣಗೋದು. ಹಾಂ,
ಏನಂಟಿ? ಓ ಖಂಡಿತ ಬರ್ತೀರಾ ನಮ್ಮ ಯೂಟ್ಯೂಬ್ ಚಾನಲಲ್ಲಿ. ಇದನ್ನೆಲ್ಲ ಏನು ಮಾಡ್ತೀರಾ ಆಂಟಿ?
ಮೇಕೆ ಕುರಿ ಹಾಕೋದು ಒಟ್ಟಿನ ಇವನ್ ಹುಳ್ಳಿಕಾಳು ಮಾತ್ರ ಮನುಷ್ಯರಿಗೆ ಇದು ಮಾಡೋದು.
ಏ ಹಂಗೆ ಸರಿ ಆಯಿತು. ಮೊಳಕೆ ಹುಳ್ಳಿಕಾಳು ಸಾರು ಮಾಡ್ತೀವಲ್ಲ, ಚಿಕ್ಕ ಚಿಕ್ಕ ಹುಳ್ಳಿಕಾಳು ಹಾಕಿ, ಅದೇ ಹುಳ್ಳಿಕಾಳನ್ನ ಅವ್ರೇನೋ ಮಾಡ್ತಾ ಇದ್ದಾರೆ. ನಾನು ನೋಡಿಲ್ಲ ಯಾವತ್ತೂ ಇದೆಲ್ಲ. ಅಂದರೆ ನಾನು ಆವಾಗಿಂದ ಸಿಟಿಲೇ ಅಲ್ವಾ ಇದ್ದಿದ್ದು. ಇಲ್ಲ ಮಾವೊಂದು ಜಮೀನಿತ್ತು, ಸೊ ಇಲ್ಲೇ ಎಲ್ಲ ನೋಡ್ಕೊಂಡು ಇಲ್ಲೇ ಫಸ್ಟ್ ಟೈಮ್ ಇದನ್ನೆಲ್ಲ ನೋಡ್ತಿರೋದು, ಎಲ್ಲ ಬೆಳೆದಿರೋದು ಮಾಡಿರೋದು ಎಲ್ಲ. ಅಲ್ಲೇನೋ ಮಾಡ್ತಿದ್ದಾರೆ, ಇದು ಯೋಗಣ.
ಇಲ್ಲಿರೋವೆಲ್ಲ ಮಾಮೂಲಿ ಮಾವಿನಕಾಯಿ, ತೋತಾಪುರಿ ಯಾವೂ ಇಲ್ಲ.
ಎಲ್ಲಿ
ಇಲ್ಲಿರೋ ಮಾವಿನಕಾಯಿ ಗಿಡ ಎಲ್ಲ.
ಹೋಯ್ತು ಹೋಯ್ತು ಟ್ರ್ಯಾಕ್ಟರ್ ಆಯ್ತು. ಇವಾಗ ಏನು ಮಾಡ್ತಾರೆ ಇಲ್ಲಿ? ಮಣ್ಣಲ್ಲಿ ಹಾಕಿ?
ಎಲ್ಲ ಫ್ಲಾಟ್ ಮಾಡ್ತಾರೆ.
ಇಲ್ಲ ಇಲ್ಲ ಇಲ್ಲ, ಇಲ್ಲೆಲ್ಲ ಫುಲ್ಲುನು ಇವತ್ತೇ ಮಾಡ್ಬಿಡ್ತಾರ ಅದನ್ನ.
ಮಾಡ್ಬೇಕು.
ಚಿನ್ನಿ ವಾಶ್ ಮಾಡ್ಬಿಟ್ಟು ತಿನ್ಬೇಕು, ಹಂಗೆ ಏನಕ್ಕೆ ತಿಂದೆ?
ಅಲ್ಲಿ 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 ನೀರ್ ಬಿಟ್ಬಿಟ್ಟು ವಾಶ್ ಮಾಡ್ಕೊಂಡು ಗೊತ್ತಾಯ್ತು.
ಹಂಗೆ ತಿನ್ಬಾರ್ದು, ವಾಶ್ ಮಾಡಬೇಕು.
ಏನಾಗಲ್ಲ, ತಿನ್ನು ಶ್ರೀಜ.
ಪೈಪಲ್ಲಿರೋದು ನೀರು ಬರ್ತದ.
ನೋಡಿ ಇಲ್ಲೆಲ್ಲ ಹಳ್ಳ ದಿಣ್ಣೆ ಇದೆ ಅಲ್ವಾ, ಇಲ್ಲೆಲ್ಲ ಕ್ಲೀನಾಗಿ ಇವಾಗ ಮಣ್ಣು ಹಾಕ್ಬಿಟ್ಟು ಫ್ಲ್ಯಾಟ್ ಮಾಡ್ತಾರಂತೆ. ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಫ್ಲ್ಯಾಟ್ ಮಾಡ್ತಾರಂತೆ. ಇವತ್ತೇ ಮಾಡ್ಬಿಡ್ತಾರಾ ನೀ?
ಏ, ಹುಳಿ ಇಲ್ಲ, ತಿನ್ನು.
ಇಲ್ಲ ಹಲ್ಸಿನಕಾಯಿ, ಹಲ್ಸಿನ ಮರ ಇಷ್ಟೊಂದು ಬಿಟ್ಟಿದೆ, ಪುಟ್ ಪುಟ್ಟದು, ಇನ್ನೂ ದೊಡ್ಡದಾಗಿಲ್ಲ ಇನ್ನು.
ಬಾಯ್ ಅಮ್ಮ. ಟ್ರ್ಯಾಕ್ಟರ್ ಅಲ್ಲಿ ಬರುತ್ತೆ, ಈ ಕಡೆಗೆ ಬರ್ರಿ.
ಇಲ್ಲಿ ಮರ ಮೇಲೆ ಹತ್ತಕ್ಕಾಗಲ್ಲ ಅಲ್ಲ? Try try, come on, you can try. ಈ ಸಿಕ್ಕು ಮರನ ಹೆಂಗ್ ಹತ್ಬಿಟ್ಟು ನೆಲ್ಲಿಕಾಯಿ ಎಲ್ಲ ಕಿತ್ತಾ ಇದ್ದಾರೆ. ಚಕ್, ಎಷ್ಟೊಂದು ಬಿದ್ದು ವೇಸ್ಟ್ ಆಗ್ತಿದೆ ಪಾಪ.
ನೋಡಿ ಹಿಂಗೆ ಎತ್ಕೊಂಡು ಹೆಂಗೆ ಎತ್ಕೊಂಡು
ನೋಡಿ, ಇವರು ಕೇಳಿದ್ದಕ್ಕೆ ಎಷ್ಟೊಂದು ನೆಲ್ಲಿಕಾಯಿ ಕಿತ್ಕೊಟ್ಟಿದ್ದಾರೆ. ಇವಾಗ ಇಷ್ಟೆಲ್ಲ ತಿನ್ನೋರು ಯಾರೂ ಇಲ್ಲ, ಯಾರಿಗಾದ್ರೂ ಸ್ವಲ್ಪ ಕೊಟ್ಬಿಡೋದು. ಇಲ್ಲಿ ನೋಡಿ ಎಷ್ಟು ಪುಟ್ಟ ಟೊಮೆಟೊಗಳು, ಎಷ್ಟು ಕ್ಯೂಟಾಗಿದೆ ಟೊಮೆಟೊಸ್. ಇಲ್ಲಿ ಚಿಕ್ಕ ಚಿಕ್ಕಾಗಿದೆ ನೋಡಿದೆ. ಎಷ್ಟು ಇಷ್ಟು ಚಿಕ್ಕ ಚಿಕ್ಕ ಟೊಮೆಟೊಗಳೆಲ್ಲ ನೋಡೇ ಇಲ್ಲ. ಊರಲ್ಲಿ ಬಂದರೆ ಒಂಥರ ನೋಡೋಕ್ಕೆ ಚಂದ, ಏನೇನೋ ಬೆಳೆದಿರುತ್ತೆ.
ತಗೋ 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 ತಗೋ.
ನೋಡಿ ಇಲ್ಲಿ ಟೊಮೆಟೊಸ್, ಎಷ್ಟು ಪುಟಾಣಿ ಟೊಮೆಟೊ.
ಹೌದು
ಕೊಡ್ತೀನಿ ಕಾಯಿ ಟೊಮೆಟೊ ಅದು. ಇಲ್ಲಿ ನೋಡಿ ಟೊಮೆಟೊಸ್.
ತಾನೇ ಫುಟ್ಪಾತ್ಗೆ ಹೋಗಿ ತಗೊಂಬರ್ತಿದ್ವಿ.
ನೋಡಿದ್ರಲ್ಲ? ನೋಡಿದ್ರಲ್ಲ, ಹಳ್ಳಿ ಕಡೆ ಬಂದರೆ ಸಿಟಿ ಕಡೆ ಈ ಥರ ಎಲ್ಲ ಯಾರಾದರೂ ಫ್ರೀಯಾಗಿ ಕೊಡ್ತಾರ? ಅದು ಯಾರ್ದು ಅಂತ ಕೂಡ ನಮಗೆ ಗೊತ್ತಿಲ್ಲ. ಪಾಪ ಎಷ್ಟೊಂದು ಕಿತ್ಕೊಟ್ರು. ಅಷ್ಟೊಂದು ಬಿಸಿಲಿದೆ, ಎಷ್ಟೊಂದು ಕಿತ್ಕೊಟ್ಟಿದ್ದಾರೆ. ಬನ್ನಿ ನಮ್ಮ ಜೊತೆ ಮನೆಗೆ ಹೋಗಿ ತಿನ್ನೋಣ, ಒಂದು ಎರಡಾದರೂ ತಿಂತೀನಿ. ಇಲ್ಲಿ ಇಡೀ ಊರಿಗೆ ಒಂದೇ ಒಂದು ಅಂಗಡಿ ಇದೆ, ಇನ್ನೆಲ್ಲ ಹೋಗಿ ಇಲ್ಲೆಲ್ಲ ಇವ್ರು ಪಾಪ ದೂರ ನೆಲಮಂಗ್ಲ ಹತ್ರ ಹೋಗಿ ತೊಗೊಂಬರ್ತಾರೆ. ನಮಗೆ ಸಿಟಿನಲ್ಲಿ ಅಷ್ಟು ದೂರ ದೂರ ಅಂಗಡಿಗಳಿದ್ಬಿಟ್ರೆ ಅಷ್ಟೇ, ಅಯ್ಯೋ ಯಾರು ಹೋಗ್ತಾರೆ ಅಂತ ಅನ್ಕೊತೀವಿ. ಬಟ್ ಇಲ್ಲಿ ಅವಶ್ಯಕತೆ ಇದ್ದರೆ ಹೋಗಲೇಬೇಕು ಪಾಪ. ಅಲ್ಲಿ ಹೊಲ್ದಲ್ಲಿ ಕೆಲಸ ಮಾಡೋಕೆ ಬಂದಿರೋರಿಗೆಲ್ಲ ಇವರೇ ಅಡುಗೆ ಮಾಡಬೇಕಂತೆ ಇಲ್ಲಿ. ಯಪ್ಪ ಎಷ್ಟು ಕಷ್ಟ ಮಾಡೋದು. ಸೊ ನಮ್ಮ ಅತ್ತೆ ಅದಕ್ಕೆ ಅವರಿಗೆಲ್ಲ ಅಡುಗೆ ಮಾಡ್ತಾ ಇದ್ದಾರೆ ಮನೆ ಒಳಗಡೆ ಹೋಗಿ. ನಾನು ಹೆಲ್ಪ್ ಮಾಡೋಣ ಸ್ವಲ್ಪ ಅಂತ ಬಂದೆ ಮನೆಗೆ. ಏನು ಮಾಡ್ತಿದ್ದೀರಾ ಅತ್ತೆ? ನೋಡಿ ನಮ್ಮ ಅತ್ತೆ ಬಂದಿರೋರಿಗೆಲ್ಲ ಅಡುಗೆ ಮಾಡ್ತಿದ್ದಾರೆ ಅಲ್ಲಿ ಪಾಪ. ಏನು ಮಾಡ್ತಿದ್ದೀರಾ ಅತ್ತೆ ಅಡುಗೆ?
ಹುಳಿ ಸಾರು,
ರಸಂ ಮಾಡ್ತೀನಂದ್ರಿ?
ಬೇಳೆ ಸಾರು ಮಾಡಿದೆ, ಬರೀ ಬೇಳೆ ಸಾರು.
ಬೇಳೆ ಸಾರು ತಿನ್ನ. ಚೆನ್ನಾಗಿಲ್ವಾ ಶ್ರೀಜಾ? ಬಿದ್ಲು ಒಂಥರ ಚೆನ್ನಾಗಿದೆ, ಬಟ್ ಹುಳಿ ಜಾಸ್ತಿ ಇದೆ.
ಬೇಕಾ?
ಚೆನ್ನಾಗಿದೆ ಸೀರಿಯಸ್ಲಿ.
ಪ್ಲೀಸ್ ಅದು
ಏನು ಇಲ್ಲಿ ನನ್ನ ಮಗಳು ಊರಿಗೆ ಬಂದರೆ ಕೆಳಗಡೆ ಇರೋದೇ ಇಲ್ಲ ಅಂತಾಳೆ, ಮೇಲೆ ಇರಬೇಕು ಅಂತಾಳೆ. ಇಲ್ಲಿ ಈಚೆ ಕಡೆ ಎಲ್ಲ ತಣ್ಣ ಗಾಳಿ ಬರ್ತಿರುತ್ತಲ್ಲ ಆಟಾಡೋಕ್ಕೆ, ಇಲ್ಲಿ ಕರ್ಕೊಂಡು ಬಂದಿದ್ದಾಳೆ, ನಾನು ಕೆಳಗಡೆ ಇರೋಕ್ಕೆ ಬಿಟ್ಟಿಲ್ಲ. ಬಿಸಿಲು ಬೇರೆ ತುಂಬ ಇದೆ, ನೈಟ್ ಬೇರೆ ಯಾರು ನಮ್ಮ ಅತ್ತೆ ಜೊತೆ ಎಲ್ಲ ಮಾತಾಡ್ಕೊಂಡು ಕೂತ್ಕೊಂಡು 1 ಗಂಟೆಗೆ ನಿದ್ದೆ ಮಾಡಿದ್ದೀನಿ. ಕಣ್ಣು ಎಳೀತಾ ಐತೆ, ಮಲ್ಕೊಬಿಟ್ರೆ ಸಾಕು ಅನ್ನಿಸ್ತೈತೆ. ಇವಳು ನೋಡಿದ್ರೆ ಮಲಗೋಕ್ಕೂ ಬಿಡಲ್ಲ. ಇನ್ನೂರಿಗೆ ಬೇರೆ ಬಂದಿದ್ದೀನಲ್ಲ, ನಿದ್ದೆ ಮಾಡೋಕ್ಕೂ ಆಗಲ್ಲ.
ಆಯ್ತು ಫಸ್ಟ್ ಹೋಗು.
ಇಲ್ಲಿ ನೋಡಿ ಚಿಕ್ಕ ಚಿಕ್ಕ ನಾಯಿ ಮರಿಗಳು ನಿಂತ್ಕೊಂಡಿರ್ತವೆ. ಏನು ಅಂತಿದ್ದೀಯ ಚಿನ್ನಿ ಡಾಗಿ? ಎಲ್ಲರೂ ಅಲ್ಲಿಗೆ ಹೋಗಿದ್ದಾರೆ. ನನಗೆ ಈ ಬಿಸಿಲಲ್ಲಿ ನಾನಂತ ಸಾಹಸ ಎಲ್ಲ ಮಾಡೋಕ್ಕೋಗಲ್ಲಪ್ಪ. ಅಲ್ಲಿ ನಿಂತ್ಕೊಂಡು ಬಿಸಿಲಲ್ಲಿ ಯಾರು ಇರ್ತಾರಣ್ಣ, ಅದಕ್ಕೆ ವಾಪಸ್ ಮನೆಗೆ ಬಂದುಬಿಟ್ಟೆ. ಯಾರು ಇರ್ತಾರಲ್ಲಿ ಅಂದ್ಬಿಟ್ಟು. ಇಲ್ಲಿ ನೋಡ್ರೆ ನನ್ನ ಮಗಳು ಕಾಟ ಕೊಡ್ತಾಳೆ ಇಲ್ಲಿ. ಎದ್ದೋಳಲ್ಲ ನಾನು. ಇಲ್ಲಿ ನೋಡಿ, ಇಲ್ಲಿ ಇವಳು ನಾಯಿ ಮರಿಗಳ್ನ ಕೂರ್ಸಿ ಮಲಗ್ಸೋಕ್ಕೋಸ್ಕರ ನನ್ನನ್ನು ಅಲ್ಲಿ ಕೂತಿರಿದ್ರೆ ಎಬ್ಸಿದ್ದಾಳೆ. ನನಗಿಂತ ಇದೇ ಮುಖ್ಯ ನಾಯಿ ಮರಿಗಳಿವು. ಅದೇ ನಿಜವಾದ ನಾಯಿ ಮರಿಗಳು, ಈ ಬೊಂಬೆ ನಾಯಿ ಮರಿಗಳು. ನೋಡಿ ಹೆಂಗಂತೆ ಚಿನ್ನಿ, ಯಾಕೆ ನೋಡಿಲಿ ಹೆಂಗೆ ಮಾಡ್ತಿದ್ದಾಳೆ ಬೊಂಬೆಗಳಿಗೆ. ಇಲ್ಲಿ ನೋಡ್ರಿ ದಿವ್ಯಾ ಅಂತ, ನಾನು ಈ ಊರಿಗೆ ಬಂದರೆ ನನ್ನ ಪಾರ್ಟ್ನರ್ ಇವಳು. ಯಶು ಅಕ್ಕ ಅಂತ ನನ್ನ ಗೀತೆ ಚಪ್ಪಲಿ ನೋಡ್ತಿದ್ದಂಗೆ ಓಡ್ ಬಂದ್ಬಿಡ್ತಾಳೆ. ನಾನು ಹೋಗೋ ತನಕ ನನಗೆ ಕಂಪ್ನಿ ಕೊಡ್ತಾಳೆ. ಯಾವಾಗ ಬರ್ತೀಯ ಯಶು ಅಕ್ಕ ನೆಕ್ಸ್ಟ್ ಅಂದ್ಬಿಟ್ಟು. ಓಕೆ ಗಾಯ್ಸ್, ಇವತ್ತು ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಯಾಕಂದರೆ ಮನೆಗೆ ಹೋಗಬೇಕು, ಈವ್ನಿಂಗ್ ಆಗೋಯ್ತು. ಸೊ ಅದಕ್ಕೋಸ್ಕರ ನಮ್ಮ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರೂ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ, ಸುಮ್ಮನೆ ಆಗಬೇಡಿ. Thank you.